ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಫೆಬ್ರವರಿ 16. ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳನ್ನು ಖಂಡಿಸಿ ಸಂಯುಕ್ತ ಹೋರಾಟ KARNATAKA ಹಾಗೂ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿಯ ನೇತೃತ್ವದಲ್ಲಿ ಕಾರ್ಮಿಕರುಗಳು ನಗರದ ಗಾಂಧಿ ವೃತ್ತದ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಜಂಟಿ ಸಮಿತಿಯ ಎನ್.ಕೆ. ಬಾಲಾಜಿರಾವ್, ಮುಖಂಡರಾದ ಜಗದೀಶ್ ಸೂರ್ಯ, ಪಿ ಮರಂಕಯ್ಯ, ಚಂದ್ರಶೇಖರ ಮೇಟಿ, ಶೇಷಾದ್ರಿ, PS ಸಂಧ್ಯಾರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬೇಕಾಗ್ತದೆ, ಹಗುರವಾಗಿ ಪರಿಗಣಿಸಬೇಕಾಗಿಲ್ಲ. ಇವತ್ತು ಏನಾಗ್ತಾ ಇದೆ, ಇವತ್ತು ಎಲ್ಲ ರಾಜಕೀಯ ಪಕ್ಷಗಳನ್ನ ಹಣ ಕೊಟ್ಟುವುದರ ಮುಖಾಂತರವಾಗಿ ಅತ್ಯಂತ ಭ್ರಷ್ಟ ರೀತಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಹಾಗೂ ಬಿಜೆಪಿ RSS ಇವತ್ತು ಕೊಂಡ್ಕೊಳ್ತಾ ಇದೆ. ಇವತ್ತು ಯಾರು ಪ್ರಗತಿಪರರು ಅನ್ಕೊಂಡಿದ್ರು, ಯಾರು ಪ್ರಗತಿಪರದ ಮಾತನಾಡ್ತಾ ಇದ್ರು, ಯಾರು ಸಮಾಜವಾದದ ಬಗ್ಗೆ ಮಾತನಾಡ್ತಾ ಇದ್ರು, ಅಟ್ಲೀಸ್ಟ್ ಆ ಜನ ಎಲ್ಲ ಇವತ್ತು RSS ಮತ್ತು ಬಿಜೆಪಿ ಜೊತೆ ಹೋಗಿದ್ದಾರೆ. ಒಟ್ಟಿನಲ್ಲಿ ಈ ದೇಶದಲ್ಲಿ ರಾಜಕೀಯವಾಗಿ ಪರ್ಯಾಯ ವ್ಯವಸ್ಥೆಯನ್ನು ಇರಬಾರ್ದು ಅಂತಕ್ಕಂಥ ಒಂದು ಮನಸ್ಸ ಸ್ಥಿತಿಯನ್ನ ಇಟ್ಕೊಂಡು ಇವತ್ತು ಈ ಸರ್ಕಾರ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥದನ್ನ ಗಮನಿಸಬೇಕಾಗುತ್ತೆ. ನಮ್ಮ ಮೇಲೆ ಗಂಭೀರವಾದಂತ ಜವಾಬ್ದಾರಿ ಇದೆ. ನಾವು ಈ ದೇಶದಲ್ಲಿ ಇರ್ತಕ್ಕಂಥ ಯಾವುದೇ ಬಂಡವಾಳ ಪಕ್ಷಗಳನ್ನು ನಂಬ್ಕೋಬೇಕಾಗಿಲ್ಲ, ನಂಬಲೂಬಾರ್ದು. ನಾವು ಪರ್ಯಾಯವಾದಂತಹ ಆರ್ಥಿಕ ನೀತಿಗಳ ಬಗ್ಗೆ, ಪರ್ಯಾಯವಾದಂತಹ ರಾಜಕೀಯ ನೀತಿಗಳ ಬಗ್ಗೆ, ಈ ದೇಶ ಕಟ್ಟಲು ಬೇಕಾಗಿರ್ತಕ್ಕಂತಹ ಪರ್ಯಾಯವಾದಂತಹ ಜನಸಾಮಾನ್ಯರಿಗೆ ಬೇಕಾದಂತಹ ನೀತಿಗಳ ಬಗ್ಗೆ ಇವತ್ತು ಜನರನ್ನ ನಾವು ತಲುಪಬೇಕಾಗತ್ತದೆ. ಆ ಕೆಲಸವನ್ನು ನಾವು ಇವತ್ತು ಮಾಡ್ಬೇಕಾಗತ್ತೆ. ಹಾಗಾಗಿ ಇವತ್ತು ನಮ್ಮ ಮೇಲೆ ಜಾಸ್ತಿ ಜವಾಬ್ದಾರಿ ಇದೆ. ದುಡಿಯುವ ವರ್ಗ ಐಕ್ಯತೆಯನ್ನ, ದುಡಿಯುವ ವರ್ಗದ ಐಕ್ಯತೆಯನ್ನ ಕಾಪಾಡಿಕೊಳ್ಳುವುದರ ಜೊತೆಗೇನೆ ಈ ಸರ್ಕಾರವನ್ನ 24ರಲ್ಲಿ ಚುನಾವಣೆಯಲ್ಲಿ ಸೋಲಿಸಿ ಈ ಸರ್ಕಾರದಲ್ಲಿ ಆಗ್ತಿರ್ತಕ್ಕಂತಹ ಜನವಿರೋಧಿ ನೀತಿಗಳನ್ನ ಜನರಿಗೆ ತಲುಪಬೇಕಾಗತ್ತೆ. ಇವತ್ತು ರೈತರು, ಕಾರ್ಮಿಕರು ಇನ್ನಷ್ಟು ಹತ್ರ ಬರಬೇಕಾಗ್ತದೆ. ಚಳುವಳಿಗಳು ದಿನನಿತ್ಯದ ಭಾಗ ಆಗ್ಬೇಕಾಗ್ತದೆ. ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂತಹ ನಮ್ಮ ರೈತ ಕಾರ್ಮಿಕರನ್ನ ಒಗ್ಗೂಡಿಸ್ಬೇಕಾಗ್ತದೆ. ಆ ಒಗ್ಗೂಡಿಸುವ ಮುಖಾಂತರವಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ತೆಗೆದುಕೊಳ್ತಿರ್ತಕ್ಕಂಥ ಜನ ವಿರೋಧಿ ನೀತಿಗಳನ್ನ ಇವತ್ತು ನಾವು ಖಂಡಿಸಬೇಕಾಗತ್ತದೆ. ಇವತ್ತು ರಾಜ್ಯ ಸರ್ಕಾರದ ಬಜೆಟ್ ಮಂಡನೆ ಆಗಿದೆ. ಅದೇನೇ ಮಂಡನೆ ಮಾಡಿದ್ರು ಅಲ್ಲೂ ಸಹ ಕಾರ್ಮಿಕರ ಪರವಾದಂತಹ ಯಾವುದೇ ಘೋಷಣೆಗಳು ಇಲ್ಲ ಅಂತಕ್ಕಂಥದ್ದನ್ನ ನಾವು ಗಮನಿಸಬೇಕು. ಇವತ್ತು ಅಂಗನವಾಡಿ ನೌಕರಿಗೆ ಮೊಬೈಲ್ ಕೊಡ್ತೀನಿ ಅಂತಕ್ಕಂಥದ್ದನ್ನ ಬಿಟ್ರೆ ಇನ್ಯಾವುದೇ ರೀತಿಯಾದಂತಹ ಜನಪರವಾದಂತಹ ಕಾರ್ಯಕ್ರಮಗಳನ್ನ ಇವತ್ತು ಸರ್ಕಾರ ಘೋಷಣೆ ಮಾಡಿಲ್ಲ. ಇದರ ನಿರೀಕ್ಷೆ ಸಹ ನಮಗೆ ಇರಲಿಲ್ಲ.
ನಾವು ಸಹ ಇವತ್ತು ಸರ್ಕಾರವನ್ನ ರಾಜಕೀಯ ಪಕ್ಷಗಳು ಇವತ್ತು ಎದುರಿಸಕ್ಕೆ ಬಹಳ ಹೆದರ್ತಾ ಇದ್ದಾರೆ. ಯಾಕೆ ಇವತ್ತು ಸಿಬಿಐ ಇರ್ಬೋದು, ಇಡಿ ಇರ್ಬೋದು, ಇವುಗಳನ್ನೆಲ್ಲ ಬಳಸ್ಕೊಂಡು ಇವತ್ತು ಸರ್ಕಾರ ರಾಜಕೀಯದ ಪಕ್ಷಗಳನ್ನ, ಬೇರೆ ಬಂಡವಾಳಶಾಹಿ ಪಕ್ಷಗಳ ಮುಖಂಡಗಳನ್ನ ಇವತ್ತು ದಾಳಿಯನ್ನು ಮಾಡ್ತಾ ಇದ್ದಾರೆ. ಅವರು ಹೇಗೆ ಅದಕ್ಕೆ ಹೆದರ್ಕೊಂಡು ಅವರನ್ನ ತಮ್ಮ ಬಲಪರವಾದಂತ ರಾಜಕೀಯದ ಹತ್ರ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಈ ದೇಶಕ್ಕೆ ಇವತ್ತು ಪರ್ಯಾಯವನ್ನ ಕಂಡುಕೊಳ್ಳುವಂತ ಒಂದು ಸುವರ್ಣ ಅವಕಾಶ ಬಂದಿದೆ. ಹೋರಾಟ ತೀವ್ರಗೊಂಡಾಗ ನಾವು ರೈತರು, ಕಾರ್ಮಿಕರು ಇವತ್ತೇನು ಒಂದಾಗಿದ್ದೀವಿ, ನಾವು ಇವತ್ತು ಇನ್ನಷ್ಟು ನಮ್ಮ ಸಂಘಟನೆಯನ್ನಗಳನ್ನ, ಚಳುವಳಿಗಳನ್ನ, ಐಕ್ಯ ಚಳುವಳಿಗಳನ್ನ ತಳ ಹಂತದಲ್ಲಿ ತೆಗೆದುಕೊಂಡು ಹೋದ್ರೆ ಅಂತಿಮವಾಗಿ ಈ ದೇಶದಲ್ಲಿ ನಡೀತಕ್ಕಂಥದ್ದು ಒಂದು ಹೋರಾಟ ಪ್ರಾರಂಭ ಆಗ್ತದೆ ಮುಂದಿನ ದಿವಸಗಳಲ್ಲಿ. ಅದು ಬಂಡವಾಳಗಾರರ ಪಕ್ಷವಾಗಿರ್ತಕ್ಕಂಥ ಎಲ್ಲ ಪಕ್ಷಗಳು, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿನೇ ಇರ್ಬೋದು, ದಳನೇ ಇರ್ಬೋದು, ಎಡಿಎಂಕೆನೇ ಇರ್ಬೋದು, ಡಿಎಂಕೆನೇ ಇರ್ಬೋದು, ಅವರೆಲ್ಲ ಒಂದಾಗಿ ರೈತರು ಕಾರ್ಮಿಕರ ಮೇಲೆ ದಾಳಿಯನ್ನ ಮಾಡ್ತಾರೆ. ಆ ದಾಳಿಗೆ ಪರ್ಯಾಯವಾದಂತ ರಾಜಕಾರಣವನ್ನ ಕಟ್ಟುವಂತ ಕೆಲಸ ನಾವು ಮಾಡ್ಬೇಕಾಗ್ತದೆ. ಅಂತಹ ಒಂದು ಶಕ್ತಿಯನ್ನು ನಾವು ಪಡ್ಕೊಳ್ಬೇಕಾಗ್ತದೆ. ಈ ದೇಶಕ್ಕೋಸ್ಕರ, ಈ ದೇಶದ ಮುಂಬರುವ ಪ್ರಜೆ ಬದುಕಿಗಾಗಿ, ನಮ್ಮ ಮಕ್ಕಳ ಬದುಕಿಗಾಗಿ ಈ ಕೆಲಸ ಮಾಡ್ಬೇಕಾಗ್ತದೆ. ಇದು ನಿಜವಾದಂತಹ ದೇಶಭಕ್ತಿ. ಆ ದೇಶಭಕ್ತಿಯನ್ನ ಪ್ರದರ್ಶನ ಮಾಡಕ್ಕಾಗಿ ನಾವಿಲ್ಲಿ ನಿಂತಿದ್ದೀವಿ. ಈ ಹೋರಾಟವನ್ನ ಮುಂದಿನ ದಿವಸಗಳಲ್ಲಿ ನಾವು ಇನ್ನಷ್ಟು ತೆಗೆದುಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನನ್ನ
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.